ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಆಲ್ರೆಡಿ ನನ್ನ ಮನೆಯಿಂದ ಹೊರಟಿದ್ದೀನಿ. ಸೊ ಆಟೋ ಬುಕ್ ಮಾಡಿಕೊಂಡು ಆಟೋದಲ್ಲಿ ಹೊರಟಿದ್ದೆ ಫ್ರೆಂಡ್ ಮನೆಗೆ. ಸೊ ನನ್ನ ಫ್ರೆಂಡ್ ಮದುವೆಯ ವ್ಲಾಗ್ ಆಗಿರುತ್ತೆ ಇದು. ಸೊ ಆಲ್ ನೋಡಿ, ಅವ್ರ ಮನೆಗೆ ಹೋದೆ. ನಾನು ಹೋದಾಗ ಆಲ್ಮೋಸ್ಟ್ ನೈನ್ ನೈನ್ ಆಗಿತ್ತು. ಏಯ್ಟ್ ತರ್ಟಿ ನಾನು ಮನೆ ಬಿಟ್ಟಾಗ ನೈನ್ ರೀಚ್ ಆದೆ. ಸೊ ಎಲ್ಲರೂ ಬಂದು ಆಲ್ರೆ ಆಲ್ಮೋಸ್ಟ್ ಹೊರಡೋಕೆ ರೆಡಿಯಾಗಿದ್ರು. ಇಲ್ಲಿ ನಾನು ತಿಂಡಿ ಕೂಡ ಹಾಕ್ಕೊಟ್ರು, ಊಟ ತಿಂಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಟಿ ಟಿ ಕೂಡ ಬಂದಿತ್ತು. ಎರಡು ಟಿ ಟಿಯಲ್ಲಿ ಹೊರಟಿದ್ದು ಎಲ್ಲರೂ, ಅವ್ರ ಫ್ಯಾಮ್ಲಿ ಪೂರ. ಸೊ ಇಲ್ಲಿ ಹೊರಡೋಕ್ಕೆ ಮುಂಚೆ ಮದುವೆ ಹುಡುಗಿ ಕೈಯಲ್ಲಿ ಗಾಡಿ ಪೂಜೆ ಮಾಡಿಸ್ತಾ ಇದ್ದಾರೆ. ನೋಡಿ, ನಮ್ಮ ಮದುವೆ ಹುಡುಗಿ ಕೂಡ ರೆಡಿ ಆಗಿದ್ದಾಳೆ ಹೊರಡೋದಕ್ಕೆ. ಸೊ ಅವಳು ಕೂಡ ರೆಡಿ ಆಗಿದ್ಲು. ನಾನು ಹೋಗೋಷ್ಟರಲ್ಲೆಲ್ಲ ಆಲ್ಮೋಸ್ಟ್ ರೆಡಿ ಆಗಿದ್ದು, ಇನ್ನೇನು ಹೊರಡಬೇಕಿತ್ತು. ಸೊ ಮೇಕಪ್ ಆರ್ಟಿಸ್ಟ್ ಬರಬೇಕಿತ್ತು, ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಆ್ಯಂಡ್ ಇಲ್ಲಿ ಗಾಡಿ ಪೂಜೆ ಕೂಡ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
Say hello. Hello.
Hi, how are you? This is my daughter's wedding.
So ಒಬ್ರು ಬಂದರು ನೋಡಿ, ಇವಾಗ ಬಂದರು. ಅಜ್ಜಿ ಒನ್.
ಆ್ಯಂಡ್ ಇಲ್ಲಿ ಗಾಡಿ ಪೂಜೆ ಕೂಡ ನೋಡಿ ಎಲ್ಲ ರೆಡಿ ಮಾಡಿಟ್ಕೊಂಡು ಮಾಡೋಕ್ಕೆ ಶುರು ಮಾಡ್ಕೊತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ನಾವೆಲ್ಲ ಒಳಗಡೆ ಇದ್ವಿ. ಸೊ ಎರಡು ಟಿ ಟಿ ಬಂದಿತ್ತು, ಎರಡು ಟಿ ಟಿಯಲ್ಲಿ ಹೊರಡೋದು ಅಂತ ಪ್ಲ್ಯಾನ್ ಆಗಿತ್ತು. ಸೊ ಮದುವೆಯ ಹಿಂದಿನ ದಿವಸದ ವ್ಲಾಗ್ ಇದು. ಸೊ ನಾವು ಇಲ್ಲಿಂದ ಹೊರಟು ಮದುವೆ ಆಗೋ ಪ್ಲೇಸಿಗೆ ಹೋಗೋವರೆಗೂ, ಅಲ್ಲಿ ಹೋಗಿ ಹುಡುಗನ welcome ಮಾಡೋವರೆಗೂ ಈ ವ್ಲಾಗಲ್ಲಿರುತ್ತೆ. ಸೊ ಕಂಪ್ಲೀಟಾಗಿ ನೋಡಿ, ನಿಮ್ಗೆ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಜಯಂತೆ ಬಾಯ್ಲಿ ಬಾಯ್ಲಿ ನೀನೇ ಬಾ.
ಆ್ಯಂಡ್ ಇಲ್ಲಿ ಬಂದು ನನ್ನ ಫ್ರೆಂಡ್ ಅಳ್ತಾ ಇದ್ಲು, ಯಾಕಂದರೆ ಅವರ ತಂಗಿ ಮದುವೆಗೆ ಹೋಗ್ತಾ ಇದ್ದಾಳೆ ಅಂತ ಎಲ್ಲರೂ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಯಾಕಂದರೆ ಮದುವೆ ಯೂಶ್ವಲಿ ಮದುವೆ ಹುಡುಗಿ ಮನೆ ಬಿಟ್ಟು ಹೋಗ್ತಾ ಇರುವಾಗ ಎಲ್ಲರಿಗೂ ಅದು ತಡ್ಕೊಳಕ್ಕಾಗಲ್ಲ ಅಲ್ಲ, ಅದೊಂದು ಏನು ಸೆಂಟಿಮೆಂಟಲ್ ಎಮೋಷನ್ ಎಲ್ಲ ಇರುತ್ತೆ. ಸೊ ಇಲ್ಲಿ ಮಡ್ಲಕ್ಕಿ ತುಂಬೋದಕ್ಕೋಸ್ಕರ ಮನೆಯಿಂದ ಹೊರಡೋಕ್ಕೆ ಮುಂಚೆ ಮಡ್ಲಕ್ಕಿ ತುಂಬಿ ಕಳಿಸ್ತಾರೆ ಹೆಣ್ಮಗುಗೆ, ಸೊ ಮದುವೆ ಹುಡುಗಿಗೆ. ಸೊ ಅದನ್ನು ಮಾಡ್ತಾ ಇದ್ದಾರೆ ಇಲ್ಲಿ.
ಒಂದು ಯೂನಿಟು ಬರಲ್ಲ. ಅದು ಮೋಟ್ರ್ ಅಂತೆ, ಬೇಡ ಅಂತ ಸುಟ್ಟೋಗ್ಬಿಡುತ್ತೆ. ಹಾಂ, ಸಾಕು ಬಿಡಿ. ಅದು ಸುಟ್ಟೋಗ್ಬಿಡ್ತದೆ. ಹಾಂ, ಅದು ಹೀಗೆ ಆಫ್ ಮಾಡ್ಬೋದು ಹೊರಡ್ತದೆ. ಇಲ್ಲ ಇಲ್ವಾ?
ಇವಾಗೆಲ್ಲ ಶಾಸ್ತ್ರ ಮುಗಿಸಿ ಕಳಶ ಕೂಡ ಒಳಗಡೆ ಇಟ್ಬಿಟ್ಟು ಲಗೇಜ್ನೆಲ್ಲ ಎಲ್ಲ ಪ್ಯಾಕ್ ಮಾಡ್ತಾಯಿದ್ರು, ಎಲ್ಲ ಟಿ ಟಿಗೆ ಶಿಫ್ಟ್ ಮಾಡ್ತಾಯಿದ್ರು. ಆ್ಯಂಡ್ ನಮ್ಮ ಮೇಕಪ್ ಆರ್ಟಿಸ್ಟ್ ಆ್ಯಂಡ್ ಎಲ್ಲ ಹೇರ್ ಆರ್ಟಿಸ್ಟ್ ಕೂಡ ಬಂದರು. ಸೊ ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾರೆ ಸೌಂದರ್ಯ ಅಂತ, ಮೇಕಪ್ ಬೈ ಸೌಂದರ್ಯ ಅಂತ. ನಾನು ಡಿಸ್ಕ್ರಿಪ್ಷನಲ್ಲಿ ಬೇಕಂದರೆ ಅವ್ರದ್ದು ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಆ್ಯಡ್ ಮಾಡಿರ್ತೀನಿ, ಚೆಕ್ ಮಾಡಿ. ಆ್ಯಂಡ್ ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾರೆ, ಅನ್ ಅಷ್ಟೇ ಫ್ರೆಂಡ್ಲಿಯಾಗಿ ಕೂಡ ಇದ್ದಾರೆ. ಇಲ್ಲಿ ಎಲ್ಲರೂ ಟಿ ಟಿಯಲ್ಲಿ ಕೂತ್ಕೊಂಡು ಇನ್ನೇನು ಹೊರಡೋದಕ್ಕೆ ರೆಡಿಯಾಗಿದ್ವಿ.
ಅವಳ ಪ್ರೀ ವೆಡ್ಡಿಂಗ್ ಆ್ಯಂಡ್ ಎಂಗೇಜ್ಮೆಂಟಿಗೆಲ್ಲ ಇವರೇ ಮೇಕಪ್ ಮಾಡಿದ್ದು. ಸೊ ನಮ್ಗೆ ಆಲ್ಮೋಸ್ಟ್ ಫ್ರೆಂಡ್ ಥರನೇ ಆಗೋಗಿದ್ದಾರೆ. ಸೊ ನಾನು ಮೇಕಪ್ ಆರ್ಟಿಸ್ಟ್, ಹೇರ್ ಆರ್ಟಿಸ್ಟು ಮತ್ತು ನನ್ನ ಫ್ರೆಂಡ್ ಎಲ್ಲ ನಾವೆಲ್ಲ ಹಿಂದೆ ಒಂದು ಸೀಟಲ್ಲಿ ಕೂತ್ಕೊಂಡಿದ್ವಿ, ಹಿಂದೆ ಸೀಟಲ್ಲಿ.
ರಾಘು ಜೋಕ್ ಮಾಡ್ತಾನೆ.
ಹಿಂಗೆ ಎಂಜಾಯ್ ಮಾಡ್ಕೊಳ್ತಾ ಹಾಡು ಕೇಳ್ಕೊಳ್ತಾ ಹೊರಟಿದ್ವಿ. ಆ್ಯಂಡ್ ಇಲ್ಲಿ ಬಂದು ಒಂದು ಟೀ ಬ್ರೇಕ್ಗೆ ಸ್ಟಾಪ್ ಮಾಡಿದರು. ಸೊ ಇಲ್ಲಿಂದ ಇನ್ನೂ ಮಜಾ ಇರುತ್ತೆ. ಸೊ ಫುಲ್ ವಿಡಿಯೋ ನೋಡಿ ಕೊನೆವರೆಗೂ. ತುಂಬ ಎಂಜಾಯ್ ಮಾಡಿಕೊಂಡು ಮಜಾ ಮಾಡಿಕೊಂಡು ಹೊರಟ್ವಿ ಹೋಗುವಾಗ. ನೋಡಿ ಆಂಟಿ ಇಲ್ಲಿ ಆಲ್ರೆಡಿ ಇವರೇ ಫಸ್ಟ್ ಆ್ಯಕ್ಚುಲಿ ತುಂಬ ಜೋಶಲ್ಲಿದ್ದರು, ಸಿಕ್ಕಾಪಟ್ಟೆ ಡ್ಯಾನ್ಸ್ ಆಡಿಕೊಂಡು ಎಲ್ಲ ಎಲ್ಲರೂ ಹಾಗೆ ಇದ್ದರು. ಆಂಟಿನೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಡ್ಯಾನ್ಸ್ ಮಾಡೋದಕ್ಕೆ. ಸೊ ಹೋಗ್ತಾ ಹೋಗ್ತಾ ಆಲ್ಮೋಸ್ಟ್ ಲಂಚ್ ಟೈಮ್ ಆಗಿತ್ತು. ಸೊ ಅದಕ್ಕೋಸ್ಕರ ಲಂಚಿಗೆ ಬ್ರೇಕ್ ಅಂದ್ಬಿಟ್ಟು ಸ್ಟಾಪ್ ಮಾಡಿದ್ರು ಹೋಟೆಲ್ ಹತ್ರ. ಸೊ ಇದು ಆನಂದಾಸ್ ಅಂತ ಪ್ಯೂರ್ ವೆಜ್ ಹೋಟೆಲು. ಸೊ ಮದುವೆ ಬಂದು ತಿರುತ್ತಣಿಯಲ್ಲಿ ಆಗ್ತಾ ಇದ್ದಿದ್ದು. ಸೊ ಟೆಂಪಲ್ ಅಲ್ವಾ, ಸೊ ಎಲ್ಲರೂ ವೆಜ್ಜೇ ತಿನ್ನೋಣ ಅಂತ ಮದುವೆಗೆ ಹೋಗ್ತಾ ಇರೋದ್ರಿಂದ ವೆಜ್ಜೇ ತಿನ್ನೋಣ ಅಂದ್ಬಿಟ್ಟು ಇಲ್ಲಿ ಸ್ಟಾಪ್ ಮಾಡಿದ್ರು. ಆ್ಯಂಡ್ ಇಲ್ಲಿ ಎಲ್ಲರೂ ಒಂದೊಂದು ಪ್ಲೇಸಲ್ಲಿ ಕುತ್ಕೊಂಡಿದ್ದೀವಿ.
ಹ್ಞೂ ಆ್ಯಂಡ್ ಪರೋಟ ಬಂದು ತಮಿಳ್ನಾಡಲ್ಲಿ ಫೇಮಸ್ ಅಲ್ವಾ, ಸೊ ಅದಕ್ಕೋಸ್ಕರ ಎಲ್ಲರೂ ಪರೋಟ ತೊಗೊಂಡಿದ್ವಿ. And fried rice, gobi sixty five ಎಲ್ಲ ತೊಗೊಂಡಿದ್ವಿ. ಸೊ ಎಲ್ಲ ಊಟ ಮುಗಿಸ್ಕೊಂಡು, ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಎಲ್ಲರೂ ಇಲ್ಲಿ ಊಟ ಮುಗಿಸ್ಕೊಂಡು ಇಲ್ಲಿಂದ ವಾಪಸ್ ಮತ್ತೆ ತಿರುತ್ತಣಿ ಕಡೆಗೆ ಹೊರಟ್ವಿ. ಆ್ಯಂಡ್ ಇಲ್ಲಿ ತುಂಬ ಬಿಸಿಲಿದ್ದಿದ್ದ ಕಾರಣ ಆಲ್ರೆಡಿ ಸಮ್ಮರ್ ಸಮ್ಮರ್ಗೆ ಎಷ್ಟು ಬಿಸಿಲು ಅಂದರೆ ಇನ್ನೂ ಸಮ್ಮರೇ ಸ್ಟಾರ್ಟ್ ಆಗಿರಲಿಲ್ಲ. ಆ್ಯಂಡ್ ನಾವು ಈ ಕ ಈ ಟಿ ಟಿಲಿದ್ದವರೆಲ್ಲ ನಾವು ಡ್ಯಾನ್ಸ್ ಮಾಡಿಕೊಂಡು ಆ ಟಿ ಟಿಲಿರೋರಿಗೆ ರೇಗಿಸ್ತಾ ಇದ್ವಿ. ಸೊ ಆನ್ the way ತುಂಬ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಸೊ ನೋಡಿ, ಪಕ್ಕ ಬಂದಿದ ತಕ್ಷಣ ಅವ್ರು ನಾವೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ವಿ ನೋಡಿ, ಎಲ್ಲ ನಗ್ತಾಯಿದ್ರು. ಸೊ
ಆಮೇಲೆ ತ್ರೀ ಅವರ್ಸ್ ಕಂಟಿನ್ಯೂಸ್ ಡ್ಯಾನ್ಸ್ ಆಡಿದ್ವಿ ಗೊತ್ತಾ? Three years continuous. Hi.
ನೋಡೋರು ಬ್ಲಾಗ್ ಮಾಡ್ತಾರೆ, ಎಲ್ಲ ಪೋಸ್ಟ್ ಕೊಡಿ.
Bhavana.
ಬೇಡ ಅಂದ್ಬಿಟ್ಟು ಎಲ್ಲ ಕುಡಿತಾರಾ? ಚೆನ್ನಾಗಿದೆ ಆಂಟಿ? ಚೆನ್ನಾಗಿದ್ಯಾ? ಸೂಪರ್. ವ್ಲಾಗ ಎಲ್ಲರೂ ಬೇಕು ಬೇಕು ಅಂತಾರೆ ಈಗ.
ಲೈಟ್ ಒಳ್ಳೆ ಅಂತ ನೋಡು, ನಾನು ಬಂದು ಬಂದು ಹಿಂಗೆ.
ಮದುವೆ ಬಗ್ಗೆ ತುಂಬಾ ಮಗಳು ಮದ್ವೆಗೆ ತಮಿಳ್ನಾಡಲ್ಲಿ ಮಾಡ್ತಾ ಇದೀವಿ, ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಫ್ಯಾಮಿಲಿ ಜೊತೆ ಎಲ್ಲ ಬರ್ತಾ ಇದೀನಿ, ತುಂಬಾ ಖುಷಿ. ಮತ್ತೆ ಇದೇ ತರ ಖುಷಿ ಬರ್ಲಿ ಅಂತ ಕೇಳ್ಕೊಂತೀನಿ.
ನಿಮ್ಗೆ ಹೆಂಗ ಅನ್ನಿಸ್ತಿದೆ ಆಂಟಿ?
ನನಗೂ ತುಂಬಾ ಖುಷಿ ಆಗ್ತಾ ಇದೆ.
ಬಾದಾಮ್ ಹಾಲು ಹೆಂಗಿದೆ? ಹೋಗ್ಲಿ.
ಸೂಪರ್ ಬಾದಾಮ್ ಹಾಲ್ ಸೂಪರ್. ತಮಿಳ್ನಾಡಲ್ಲಿ ಬಾದಾಮ್ ಹಾಲ್ ಫೇಮಸ್.
Cold milk chill milk
ನಿಂಗೆ ಹೆಂಗ ಅನ್ನಿಸ್ತಿದೆ ನಿಮ್ ತಂಗಿ ಮದುವೆ ಆಗ್ತಿರೋದು?
ಮುತ್ತಣ್ಣ ಪಿ ಪಿ ಊದುವ ಅಂತ ಡ್ಯಾನ್ಸ್ ಆಡ್ಬಿಟ್ಟಿದ್ದಾರೆ ಇವರು. ನಮ್ಮ ತಂಗಿಯ ಮದುವೆ ಜೋರು ಜೋರು ಜೋರು, ಬಲೆ ಜೋರು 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 ಅಂತ.
ಆಂಟಿ ನಿಮ್ಗೆ?
ಆಂಟಿ ಆಡ್ಸಕ್ ಬಿಡಿ ಅಂತ ಅವ್ರಿಗೆಲ್ಲ ಆಡ್ಸಿ ಡ್ಯಾನ್ಸ್ ಆಡ್ಸಿ.
ನನಗೂ ಖುಷಿ ಆಯ್ತದೆ, ನನಗೂ ಖುಷಿ ಆಯ್ತದೆ ಕಣಪ್ಪ.
ನಿಮ್ಗೆ ಹೆಂಗ
ಖುಷಿ ಆಗ್ತದ?
ಇಲ್ಲೆಲ್ಲ ಬಂದಿರೋದಕ್ಕೆ
ಅನ್ನಿಸ್ತಿದೆ ಹೇಳಿ, ನೀವ್ ಹೇಳಿ. ಹಂಗೆ
ಚೆನ್ನಾಗಿದೆ ಕಣಪ್ಪ, ಮದುವೆಗೆ ಬಂದಿರೋದು ನಾವು.
ಎಂಜಾಯ್ ಮಾಡ್ತಾ ಇದ್ದೀರಾ?
ಖುಷಿ.
ಖುಷಿ.
ಸೂಪರ್.
ನೀವು ನಿಮ್ಗೆಲ್ಲ?
ನನ್ ಅವಳು ಖುಷಿ, ಎಲ್ಲರಿಗೂ ಎಂಜಾಯ್ ಖುಷಿ.
ನಿಮ್ಗೆ
ಇವ್ರನ್ನ ಕೇಳಿ.
ನಾವಿಬ್ರು ಸ್ಟೆಪ್ ಹಾಕ್ತೀವಿ ವಾಪಸ್.
ನಿಮ್ಗೆ ಅಂಕಲ್ ಹೆಂಗ ಅನಿಸ್ತಿದೆ ಭವಾನಿ ಮದ್ವೆಗೆ ಹೋಗ್ತಾ ಇರೋದು?
ನಮ್ಗೇನು ಹೇಳ್ತೀವಿ, ನಾವ್ ಹೇಳ್ತೀವಿ, ನಾವ್ ಹೇಳ್ತೀವಿ. ಭಾವನಾ, ನಾನು ನಾನು ರಾಜು ಹೇಳ್ತೀವಿ ನಮ್ಗೆ ಹೆಂಗ ಅನಿಸ್ತದೆ ಅಂತ.
ಹ್ಮ್
ಪಾಡ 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 ಕಣ್ಣಲ್ಲೇ ಹಂಗ ಅನಿಸ್ತಾ ಇದೆ ನೋಡ್ದಾ?
Bhavana Gowda ಅಂತ ಹಾಕಿ ಬರತ್ತೆ.
ಓ, ಯೂಟ್ಯೂಬ್ ಚಾನೆಲ್ ನೋಡ್ಕೊಂಡ್ ಕೇಳ್ಸ್ಕೊಂತವ್ರಾ?
ನಿಮ್ಗೆ ಅನಿಸ್ತಾ ಇದೆ ನಿಮ್ಮ ಅಕ್ಕನ ಮಗಳ ಮದುವೆ? ಸ್ವಲ್ಪ ನಿಮ್ಮ ಒಪಿನಿಯನ್ ಹೇಳಿ, ನಿಮ್ಮ ಒಪಿನಿಯನ್ ಹೇಳಿ.
ಎಕ್ಸ್ಪ್ರೆಷನ್ ಮಾಡಕ್ ಆಗ್ತಾ ಇಲ್ಲ ಅವ್ರಿಗೆ.
ಸ್ವಲ್ಪ ಹಿಂಗಾದ್ರೆ ನೋಡ್ತಾ ಇದ್ದೀನಿ, ಅವರು ಹಿಂಗೆ ನೋಡ್ಕೊಂಡವ್ರು.
ಇದೆ ಹೆಂಗ ಅನ್ಸ್ತಾ ಇದೆ?
ಖುಷಿ ಆಗ್ತಾ ಇದೆ.
ಆಮೇಲೆ?
ಆಮೇಲೆ
ನಿಮ್ ಮಗಳು ಮದ್ವೆ ನಿಮ್ಗೆ ಏನ್ ಅನಿಸ್ತದೆ ಹೇಳಿ, ಫೀಲಿಂಗ್ ಹೆಂಗಾಗ್ತಿದೆ?
ಫಸ್ಟ್ ಅವ್ರ ಹತ್ರ ಮಾತಾಡ್ಸು, ಆಮೇಲೆ ಮಾತಾಡ್ಸು.
ಎಲ್ಲ ನಮ್ದೆಲ್ಲ.
ಸರಿ, ಮದ್ವೆಗೆ ಹೋಗ್ತಾ ಇರೋದು.
ನಮ್ಮ ಅಮ್ಮ ಭರತ್ನ ನೋಡೋಕೆ ಹೋಗ್ತಾ ಇದೀನಿ, ಹೋಗ್ತಾ ಇದೀನಿ, ಹೋಗ್ತಾ ಇದೀನಿ ಅಂತ.
ಹೆಂಗ ಅನ್ಸ್ತಾ ಇದೆ ಮದ್ವೆಗೆ ಹೋಗ್ತಾ ಇರೋದಕ್ಕೆ? ಮದ್ವೆ ಹೋಗಕ್ಕೆ ಹೆಂಗ?
ತುಂಬಾ ಖುಷಿ ಆಗ್ತಾ ಇದೆ, ಚೆನ್ನಾಗಿ ಅನಿಸ್ತಾ ಇದೆ.
ಅಷ್ಟೇನಾ?
ತುಂಬಾ ಇಷ್ಟ ಆಯ್ತು.
ಅಜ್ಜಿ ಹೆಂಗ ಅನ್ಸ್ತಾ ಇದೆ ಅಜ್ಜಿ ಮದ್ವೆಗೆ ಹೋಗ್ತಾ ಇರೋದಕ್ಕೆ?
ತುಂಬಾ ಖುಷಿ ಆಗ್ತಾ ಐತೆ, ತುಂಬಾ ತುಂಬಾ ಖುಷಿ.
ಹೆಂಗ ಅನ್ಸ್ತದೆ ಅಜ್ಜಿ?
ಜಾಲಿಯಾಗಿ ಹೋಗ್ತಾ ಇದೀವಿ ಎಲ್ಲರೂ.
Aunty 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 ಮದ್ವೆಗೆ ಹೋಗ್ತಿರೋದು ಹೆಂಗ ಅನ್ಸ್ತಾ ಇದೆ?
ತುಂಬಾ ಖುಷಿ ಆಗಿದೆ.
ಅಷ್ಟೇನಾ? ಬೇರೆ ಏನು ಇಲ್ವಾ?
ಎಕ್ಸ್ಪ್ರೆಸ್ ಮಾಡಕ್ಕಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಾ ಇದೆ.
ಹೌದಾ ಆಂಟಿ, ನಿಮ್ಗೆ ಹೆಂಗ್ ಅನ್ಸ್ತದೆ ಮದ್ವೆಗೆ ಹೋಗ್ತಾ ಇರೋದು?
ಬಹಳ ಖುಷಿ ಆಗ್ತಾ ಇದೆ.
ಅಷ್ಟೇನಾ? ಸ್ವಲ್ಪ ಬೇರೆ ಡೈಲಾಗ್ ಹೇಳಿ, ಎಲ್ಲ ಸೇಮ್ ಡೈಲಾಗೆ ಹೇಳ್ಕೊಂಡ್ ಬರ್ತಾ ಇರ ಅವಾಗಿಂದ.
ಎಲ್ಲ ಮಾಡಿ ತುಂಬಾ ಖುಷಿ ಆಗ್ತಾ ಇದೆ.
ಬಾಳಕ್ಕ, ನಿಮ್ಗೆ ಹೆಂಗ್ ಅನ್ಸ್ತದೆ ಮದ್ವೆಗೆ ಹೋಗ್ತಾ ಇರೋದು?
ಸೋ ಹ್ಯಾಪಿ ಆಗಿದೆ, ಯಾಕಂದ್ರೆ ಅವರಿಬ್ರು ಮೇನ್ ಆಗಿ ಒಂದಾಗ್ತಿದಾರಲ್ಲ, ಅದಕ್ಕೋಸ್ಕರ ಹ್ಯಾಪಿ ಆಗಿದೆ.
ನಂಗೂ ಫುಲ್ ಖುಷಿ. ನನಗೆ ಕೇಳೇ ಇಲ್ಲ. ಫಸ್ಟ್ ಆಫ್ ಆಲ್ ಒಂದು ನಿಮಿಷ ಕಾಯಿ, ನಿಮ್ಗೆ ಹೆಂಗ್ ಅನ್ಸ್ತಾ ಇದೆ ಮದ್ವೆಗೆ ಹೋಗ್ತಾ ಇರೋದು? ಹೌದಾ?
ನೋಡಿ, ನಮ್ಮ ಮೇಕಪ್ ಆರ್ಟಿಸ್ಟು, ಹೇರ್ ಆರ್ಟಿಸ್ಟು ಎಲ್ಲ ಇದ್ದಾರೆ.
ನಿಮ್ಗೆ ಹೆಂಗ್ ಅನ್ಸ್ತಾ ಇದೆ ಮದ್ವೆಗೆ ಹೋಗ್ತಾ ಇರೋದು? ಆ ದೂರ ಕಾಣುತ್ತೆ. ಆ.
ಖುಷಿ ಆಗ್ತಿದೆ, ಜರ್ನಿ ತುಂಬಾ ಹೋಗ್ತಾನೆ ಇದ್ದೀವಿ, ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ, ಖುಷಿ ಆಗ್ತಿದೆ.
ಅಕ್ಕ, ನಿಮ್ಗೆ ಹೆಂಗ್ ಅನ್ಸ್ತಾ ಇದೆ ಮದ್ವೆಗೆ ಹೋಗ್ತಾ ಇರೋದು?
ಮದ್ವೆ ಆಗ್ತಾರೆ, ನಿನ್ಗೆ ಹೆಂಗ್ ಅನ್ನಿಸ್ತಿದೆ?
ನಂಗ್ ಆ ಖುಷಿ ಇದೆ.
ಅಷ್ಟೇ, ನೀನು ಅದೇ ಡೈಲಾಗ್ ಹೊಡ್ದಲ್ಲ ಈಗ.
ನಂಗ್ ಅಷ್ಟೇ ಗೊತ್ತಿರೋದು. ನಂಗ್ ಅಷ್ಟೇ ಗೊತ್ತು, ಖುಷಿ ಇದೆ, ಅದನ್ನ ಎಕ್ಸ್ಪ್ರೆಸ್ ಮಾಡಕ್ ಬರಲ್ಲ.
ಮಿಸ್ ಮಾಡ್ಕೊಂತ ಚಿಕ್ಕಿನಾ?
ಹಾ, ಮಾಡ್ಕೊಂತೀನಿ. ಮಾಡ್ಕೊಂತೀನಿ.
ಅವನಿಗೆ ಖುಷಿ, ಮಿಸ್ ಮಾಡ್ಕೊತಾ ಇಲ್ಲ ಅವನು.
ಏ, ಇಲ್ಲ.
ಅವಳ ರೂಮ್ ಅವನ್ಗಾಗೋಯ್ತಲ್ಲ.
ಏ.
ಸೊ ನಾವು ಕೂಡ ಫೈನಲಿ ಲೊಕೇಶನಿಗೆ ಬಂದು ರೀಚ್ ಆದ್ವಿ. ಸೊ ನೋಡಿ, ಮದುವೆ ಹುಡುಗ ಕೂಡ ಬಂದರು ನಮ್ಮನ್ನೆಲ್ಲ welcome ಮಾಡೋದಕ್ಕೆ. ಸೊ ಫೈನಲಿ ಇವರಿಬ್ರದ್ದು ಮದುವೆ ಆಗ್ತಾಯಿದೆ. ನೀವೆಲ್ಲ ಇವರಿಬ್ಬರನ್ನ ನನ್ನ ಹಳೆ ವ್ಲಾಗಲ್ಲಿ ನೋಡಿರ್ಬೋದು. ನಮ್ಮ ಚೆರಿ ಬರ್ತಡೇಗೆ ಇವರಿಬ್ಬರೇ ಡೆಕೋರೇಷನ್ ಮಾಡಿಕೊಟ್ಟಿದ್ದು ಇವ್ರ ಇವೆಂಟ್ಸಿಂದ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ. ಅವಾಗ ನನಗೆ ತುಂಬ ಕ್ಲೋಸು ಇವರಿಬ್ಬರು. ಸೊ ತುಂಬ ಈಗರ್ಲಿ ವೇಟಿಂಗಲ್ಲಿ ಇದ್ದಿದ್ದೆ ನಾವು ಇವ್ರ ಮದುವೆಗೋಸ್ಕರ. ಸೊ ಫೈನಲಿ ಮದುವೆ ಕೂಡ ಆಯಿತು ಆ್ಯಂಡ್ ನಾವು ಕೂಡ ಅದರಲ್ಲಿ ಭಾಗಿಯಾಗಿದ್ದಕ್ಕೆ ತುಂಬ ಖುಷಿ. ಸೊ ನೋಡ್ತಾ ಇದ್ದೀರಲ್ಲ, Bharat weds Bhavani. So yeah and ನಾವೆಲ್ಲ ಬಂದು ರೀಚ್ ಆಗಿ ಎಲ್ಲ ಲಗೇಜಸ್ ತಗೊಂಡು ಈಗ ರೂಮ್ ಕಡೆಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ನೆಕ್ಸ್ಟು ಎಲ್ಲ ರೆಡಿಯಾಗಿ ಬಂದು ಮತ್ತೆ welcome ಮಾಡಬೇಕಿತ್ತು ಹುಡುಗನ, ಅದಕ್ಕೋಸ್ಕರ ಇನ್ನೊಂದೇನೋ ಶಾಸ್ತ್ರಗಳಿತ್ತು ಅಂತ. ಸೊ ಇಲ್ಲೆಲ್ಲ ಲಗೇಜ್ಗಳೆಲ್ಲ
ಆತ್ರಗೆಟ್ಟ ಆಂಜನೇಯ ಆಡ್ದಂಗ ಆಡ್ತಾನೆ.
ಸಿಕ್ತಾ ಬ್ಯಾಗು? ನಾವು ಬಂದಿದ ತಕ್ಷಣ ಸ್ನ್ಯಾಕ್ಸಿಗೆ ಕೂಡ ರೆಡಿ ಇತ್ತಂತೆ. ಸೊ ಎಲ್ಲ ಸ್ನ್ಯಾಕ್ಸ್ ತಿನ್ನೋಣ ಅಂದ್ಬಿಟ್ಟು ಇಲ್ಲಿ ಬಂದು ಕೂತಿದ್ವಿ. ಆ್ಯಂಡ್ ಎಲ್ಲರೂ ಕೂಡ ಟಯರ್ಡ್ ಆಗಿದ್ವಲ್ಲ, ಸೊ ಈವ್ನಿಂಗ್ ಕಾಫಿ ಟೀ ಸ್ನ್ಯಾಕ್ಸ್ಗೆ ಇಲ್ಲಿ ಬಂದು ಕೂತಿದ್ವಿ. ಬಜ್ಜಿ, ಆಮೇಲೆ ಅದು ಮಿಕ್ಸ್ಚರು, ಕಾಫಿ ಟೀ ಎಲ್ಲ ತೊಗೊಂಡು ಎಲ್ಲ ಆಗಿ ಮತ್ತು ನಾವು ರೂಮ್ಗೆ ಹೋಗಿ ರೆಡಿಯಾಗಿ, ಸೊ ನಾನಿಲ್ಲಿ ಸಿಂಪಲ್ಲಾಗಿ ಒಂದು ಚೂಡಿದಾರ್ ಹಾಕಿದ್ದೀನಿ ಆ್ಯಂಡ್ ನನ್ನ ಫ್ರೆಂಡ್ ಸ್ಯಾರಿ ಉಟ್ಕೊಂಡಿದ್ದಾಳೆ. ಆ್ಯಂಡ್ ಇವಾಗ ಹುಡುಗನ welcome ಮಾಡೋದಕ್ಕೆ ಹೋಗಬೇಕಿತ್ತು, ಅವರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ. ಸೊ ನಾವು ಲಾಸ್ಟಲ್ಲಿ ಲಾಕೆಲ್ಲ ಮಾಡ್ಕೊಂಡು ಹೋಗೋಣ ಅಂತ ಹಿಂದೆಗಡೆ ಹೋಗ್ತಾ ಇದ್ದೀವಿ ಇಲ್ಲಿ. ಆ್ಯಂಡ್ ಅಮ್ಮ ಮಗ ನೋಡಿ ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್. ಇದು ನನ್ನ ಫ್ರೆಂಡ್ ಲಾವಣ್ಯ, ನೀವು ನನ್ನ ಹಳೆ ವ್ಲಾಗ್ಸಲ್ಲಿ ನೋಡಿರ್ಬೋದು. ಆ್ಯಂಡ್ ಇಲ್ಲಿ ಬಂದು ಚ ನಾವಿದ್ದಿದ್ದ ರೂಮಿಂದ ಸ್ವಲ್ಪ ಮುಂದೆನೇ ಒಂದು ಚಿಕ್ಕ ಟೆಂಪಲ್ ಇತ್ತು, ಗಣೇಶ ಟೆಂಪಲ್ಲು. ಸೊ ಅಲ್ಲಿ ಬಂದು ಅವ್ರದ್ದು ಏನೇನೋ ಶಾಸ್ತ್ರ ಇತ್ತು, ಅದೆಲ್ಲ ಮುಗಿಸಿ ಸೊ ಹುಡುಗನ್ನ welcome ಮಾಡೋ ಥರ ಏನೋ ಶಾಸ್ತ್ರ. ಸೊ ಅದಕ್ಕೋಸ್ಕರ ನಾವು ಎಲ್ಲ ಅಲ್ಲಿ ಹೋಗಿದ್ವಿ. ಆ್ಯಂಡ್ ಇಲ್ಲಿ ಹುಡುಗಿಯವರ ಮಾಮ ಹುಡುಗನ welcome ಮಾಡ್ತಾ ಇರೋದು. ಸೊ ಏನೇನೋ ಶಾಸ್ತ್ರಗಳು ಅವ್ರ ಕಡೆ ಇರ್ ಇರ್ತಾವಲ್ಲ, ಒಂದೊಂದು ಫ್ಯಾಮಿಲಿಯಲ್ಲಿ ಒಂದೊಂದು ಥರ ಶಾಸ್ತ್ರ ಇರುತ್ತೆ. ಸೊ ಇವ್ರ ಕಡೆ ಏನೇನು ಶಾಸ್ತ್ರಗಳು ಮಾಡಬೇಕಿತ್ತು ಅದನ್ನೆಲ್ಲ ಮಾಡ್ತಾಯಿದ್ರು. ಆ್ಯಂಡ್ ಹೆವಿ ಸಿಕ್ಕಾಪಟ್ಟೆ ಏನು ಸೆಕೆ ಇತ್ತು, ತುಂಬ ಹೀಟು, ತಡ್ಕೊಳಕ್ಕಾಗ್ತಿಲ್ಲ, ನಿಂತಲ್ಲೇ ಸ್ವೆಟ್ ಆಗ್ತಾಯಿದ್ವು ಎಲ್ಲರೂ. ಸೊ ಆ್ಯಂಡ್ ಯಾ ತುಂಬ ಖುಷಿ ಆಯಿತು. ಇವಾಗ ಅಲ್ಲಿಂದ ಬಂದು ಹುಡುಗಿನ ನಿಲ್ಲಿಸಿ ಸೊ ಇಲ್ಲಿ ಎಂಟ್ರಿ ಮಾಡಿಸ್ತಾ ಇದೀವಿ, welcome ಮಾಡ್ಕೊತಾ ಇದ್ದೀವಿ ಇಲ್ಲಿ ಹುಡುಗ ಹುಡುಗಿನ. ಆ್ಯಂಡ್ welcome ಎಲ್ಲ ಆದಮೇಲೆ ಜಸ್ಟ್ ಒಂದು ಚಿಕ್ಕದಾಗೆ ರಿಸೆಪ್ಷನ್ ಥರ, ಅಂದರೆ ಲೈಕ್ ನಾವಿರೋರ ಜೊತೆಗೆ ಫೋಟೋ ಸೆಷನ್ ಥರ ನಿಲ್ಲಿಸಿ ಒಂದು ಅಷ್ಟು ಫೋಟೋಸ್ ಎಲ್ಲ ತೊಗೊಂಡ್ರು ಫ್ಯಾಮಿಲಿ ಜೊತೆಗೆಲ್ಲ. ನಾವೆಲ್ಲ ಇಲ್ಲಿ ಕೂತಿದ್ವಿ. ಸೊ ನೋಡಿ, ಇದು ಫ್ಯಾ ಹುಡುಗ ಮನೆ ಫ್ಯಾಮ್ಲಿ, ಅವ್ರ ಅಪ್ಪ ಅಮ್ಮ ಅಣ್ಣ ಅತ್ತಿಗೆ. ಆ್ಯಂಡ್ ಇಲ್ಲಿ ಹುಡುಗ ಮನೆ ಅದಾದಮೇಲೆ ಇದು ಹುಡುಗಿ ಫ್ಯಾಮಿಲಿ. ಸೊ ಅವ್ರ ಅಪ್ಪ ಅಮ್ಮ ಅಕ್ಕ ಅಕ್ಕನ ಮಗ, ಸೊ ಎಲ್ಲರೂ ನಿಂತ್ಕೊಂಡಿದ್ದಾರೆ. ಇಲ್ಲಿ ಚಿಕ್ಕಿ ಅವ್ರ ಅಜ್ಜಿ ಎಲ್ಲರೂ ನಿಂತ್ಕೊಂಡು ಒಂದು ಫ್ಯಾಮಿಲಿ ಫೋಟೋಶೂಟ್ಸು ನಮ್ಮದು ಎಲ್ಲರದು ಆಯಿತು. ಸೊ ಹಾಗೆ ಇನ್ನೇನೇನೋ ಶಾಸ್ತ್ರಗಳೆಲ್ಲ ಇತ್ತು, ಅವ್ರದ್ದೆಲ್ಲ ಮುಗಿಸ್ಕೊಂಡು ಎಲ್ಲ ಊಟಕ್ಕೆ ಹೋದ್ವಿ. ಊಟ ಮಾತ್ರ ತುಂಬ ಚೆನ್ನಾಗಿ ಮಾಡಿಸಿದ್ರು. ಸೊ ತುಂಬ ಚೆನ್ನಾಗಿತ್ತು. ಶಾವಿಗೆ ಆಗಲಿ, ಚಪಾತಿ ಆ್ಯಂಡ್ ಸ್ವೀಟ್ ಎಲ್ಲ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ಸೊ ಎಲ್ಲ ಊಟ ಮುಗಿಸ್ಕೊಂಡು ನೋಡಿ ಇಲ್ಲಿ ಹುಡುಗ ಹುಡುಗಿ ಕೂಡ ನಮ್ಮ ಜೊತೆ ಊಟಕ್ಕೆ ಕೂತಿದ್ರು. ಸೊ ಎಲ್ಲ ಊಟ ಮುಗಿಸ್ಕೊಂಡು ನಾವು ಬ್ಯಾಕ್ ಟು ರೂಮ್ಗೆ ಹೋದ್ವಿ. ಸೊ ಮುಂದಿನ ವ್ಲಾಗು ಕಂಟಿನ್ಯೂ ಆಗುತ್ತೆ, ಸೊ ತಪ್ಪದೆ ನೋಡಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಬಾಯ್ ಬಾಯ್.